ಕುಂತಲ್ಲೇ ಕುಂದ್ರಾಕ ಎಷ್ಟು ಬ್ಯಾಸರಕತಂತ ನಾನು. ಯಾರ್ದರ ಮನೆಗೆ ಹೋಗಿ ಮಾತ್ರ ಹೇಳ್ತಿದ್ನಿ, ಆದ್ರೆ ಏನ್ ಮಾಡುದು, ಏಳಂಗ ಆಗೈತಿ ಈಗ ಕಾಲು ಅಂತ ಹೇಳ್ಬಿಟ್ಟನಿ. ಎದ್ದು ಹೋದ್ರ ಗೊತ್ತಾಕತ್ತೀವ್ರಿ ಮತ್ತೆ. ಬ್ಯಾಡ, ಇಲ್ಲೇ ಕುಂದ್ರುನ್. ತಡಿ ತಡಿ, ನನ್ನ ಗಂಡ ಬಾಂಡ್ಲಿ ತಿಳಿಯವ ಇಲ್ಲೇ ಕುಂತಾನು, ಒಂದಿಟ್ಟು ಕಾಡತನ್ ತಡಿ, ಅವನು ಮಾಡ್ತಾನಂತ. ನನಗೆ ಎಷ್ಟು ಕಾಟ ಕೊಟ್ಟಿಲ್ಲಿವ, ನಾನು ಅದ್ರ ಯಾರ್ ಪಟ್ಟ ಕಾಟ ಕೊಡ್ಬೇಕು ಇವಂಗ. ಏರಿ, ಅದು ನನಗ ಚಾ ಕುಡಿಯಂಗ ಆಗತತಿ, ಒಂದಿಟ್ಟು ಚಾ ಕಾಸ್ಕೊಂಡ್ ಬರ್ತೀರೇನ?
ಯಾರು? ನಾನಾ? ಏನ್ ಹೇಳಾಕತ್ತಿಲ್ಲ ನೀನು? ನಿನಗ ನಾ ಚಾ ಕಾಸು ಕೊಡ್ಬೇಕಾ? ಏ ಆಗುದಿಲ್ಲ ಆಗುದಿಲ್ಲ, ಅಲ್ಲಿ ಅವ್ವರ ತಂಗಿಯವರ ಇರ್ಬೇಕು, ಹೇಳ್ತಂತಡಿ.
ಅಯ್ಯೋ, ಅವ್ರಿಬ್ರು ಮನ್ಯಾಗಿಲ್ಲ, ಎಲ್ಲೇ ಹೊರಗೆ ಹೋಗ್ಯಾರು. ನಾನು ಆಗಳಿಂದ ದಾರಿ ನೋಡಾಕತ್ತಾನಿ, ಬರ್ತಾರ ಬರ್ತಾರ ಅಂತೇಳಿ ಬರವಲ್ರವ್ರು. ಈಕಿ ಶಿಲ್ಪವ ಯಾವ್ದ ಗೆಳತಿ ಮನಿ ಅಂತ ಅಲ್ಲಿ ಕುಂದ್ರಾಕ್ ಹೋಗ್ಯಾಳು. ಅತ್ತಿಯಾರ ಎಲ್ಲಿ ಹೋಗ್ಯಾರ ಏನ, ಆಗಳಿಂದ ಅರ್ಧ ತಾಸ್ ಮೇಲೆ ಆತ್ ನೋಡ ದಾರಿ ನೋಡಾಕತ್ತಿ, ಎಲ್ಲೆಲ್ಲಿ ಬರವಲ್ರವ್ರು. ಅದಕ್ಕೆ ಮತ್ತೆ ನಿಮಗೆ ಹೇಳಿನಿ ನಾನು, ನೀವ ಒಂದಿಟ್ಟು ಕಾಸು ಬಿಡ್ ಬರ್ರಿ, ನಿಮಗ್ ಬರ್ತತಿಲ್ ಚಾ ಕಾಸಾಕ, ಏನ್ ಬರುದಿಲ್ಲ ಅನ್ನರಂಗ್ ಮಾಡ್ತಿರಲ್ಲ, ಒಂದ ಕಪ್ ಕಾಸು ಕೊಡ್ ಬರ್ರಿ.
ಏ ನನಗ ಆಗುದಿಲ್ಲ, ನಾ ಕಾಸುದಿಲ್ಲ, ಚಾ ಕಾಸು ಕೊಡ್ಬೇಕಂತ ಈಕಿಗೆ. ಆಗುದಿಲ್ಲ ಆಗುದಿಲ್ಲ, ಅವು ಬಂದ ಮೇಲೆ ಆಮೇಲೆ ಕಾಸು ಕೊಡ್ತಾಳ ತಗೋ, ಸುಮ್ಮನೆ ಕುಂದ್ರಿ.
ಏರಿ ಬರ್ರಿಲ್ಲ ಒಂದಿಟ ಒಂದಿಟ ಒಂಚೂರ ಚೂರ್ ಬರ್ರಿಲ್ಲ, ಏನ ಹೇಳ್ಬೇಕು.
ನೀ ಏನು ಹೇಳುದು ಬೇಡ, ನಾ ಕೇಳುದು ಬೇಡ, ನನಗ್ ಚಾ ಕಾಸಕ ಆಗುದಿಲ್ಲ, ನಾ ಕಾಸುದಿಲ್ಲ ಅಂದ್ರೆ ಕಾಸುದಿಲ್ಲ, ಈಗ ಸುಮ್ಮನೆ ಕುಂತ್ ಬಿಡು ನೀನು.
ಅಯ್ಯಯ್ಯ, ನೀವು ಕಾಸುದ್ ಬೇಡ, ಒಂದ್ ಈಟ್ ಬರ್ರಿಲ್ಲ ಹಂಗ.
ಏನ್ಲೆ ನಿಂದು, ಎದಕ್ ಕಾಡಾಕತ್ತಿ? ಸುಮ್ಮನೆ ಕುಂದ್ರು, ಕಾಲ್ ಮುರ್ಕೊಂಡ್ ಕುಂತಿ ಈಗೂ ನಾನು ತಲಿ ತಿನ್ನೋದು ಬಿಡುದಿಲ್ಲ. ಈ ಚುಲ ಇದ್ದಾಗ ಒಂಥರ ತಲಿ ತಿಂತಿ, ಕಾಲ್ ಮುರ್ದಾಗ ಒಂಥರ ತಲಿ ತಿನ್ನಾಕತ್ತಿ. ಬರೀ ನಿಂದು ಕೇಳುದಾತ್ ನೋಡು, ಎಷ್ಟು ಕಾಟ ಕೊಡ್ತಿದ್ದಿ. ಏನು ಏನ್ ಹೇಳ್ಬೇಕು ನೀನು? ಹೇಳ ಬೇಡ ಬೇಡ.
ಅಯ್ಯಯ್ಯ, ಬರ್ರಿಲ್ಲ ಒಂದಿಟ.
ಏನ್ಲೇ?
ತಡಿ ಒಂದಿಟ ಹೇಳ್ತಾನಿ, ಎದಕ್ ಚೀರಿ ಆಡ್ತಿ? ಮನಿ ಹಂಚ ಹಾರಿ ಹೋಗ್ಬೇಕು ಹಂಗ ಚೀರ್ತಿಯಲ್ಲ, ಹೇಳು ಮಟ್ಟ ಕೇಳು.
ಆತ್ ಹೇಳು, ಏನ್ ಹೇಳ್ಬೇಕು?
ಅಲ್ಲ, ನಾ ಏನ್ ಕೇಳಿ ನಿನ್ನ? ಒಂದ್ ಕಪ್ ಚಾ ಕೇಳಿನಿ, ಅದಕ್ಕ ಇಷ್ಟ ಹಾರ್ಯಾಡ್ಕೊಂತ ಇಷ್ಟ ಜಿಗದಾಡ್ಕೊಂತ ಬಾಯ್ ಮಾಡ್ತೀಯಲ್ಲ, ಒಂದಿಟ್ಟು ಯೋಚನೆ ಮಾಡು ನೀನು. ನಿಮ್ಮ ತಂಗಿ ಗಂಡ ಇಲ್ಲೇ ಕುಂತಾನ, ಹೌದಿಲ್ಲ? ಕುಂತಾನಿಲ್ಲ ನಿನ್ನ ಮುಂದೆ? ಈಗ ನೀನು ನನಗ ಇಷ್ಟು ಚೀರ್ಯಾಡ್ತೀಯಲ್ಲ, ಮುಂದ ಇದ್ರ ಪರಿಣಾಮ ಏನಾಕತ್ತ ಅನ್ನೋದು ಯೋಚನೆ ಮಾಡಿಯಾ ನೀನು? ನೀನು ಬಾಂಡ್ಲಿ ತಲೆಗೆ ಹೊಳದತ್ತೆ ಆದ್ರ ಯೋಚನೆ ಇದು ಒಂದಿಟ್ಟು ಯೋಚನೆ ಮಾಡಾಕ್ ಕಲ್ಕೋ, ಬರೇ ಬಾಯ್ ಮಾಡೋದಟ್ಟ ಅಲ್ಲ.
ಅದ್ರಾಗ ಏನೈತೆ ಯೋಚನೆ ಮಾಡುದು? ಏನ್ ಹೇಳಾಕತ್ತಿ ನೀನು? ನೆಟ್ಟಗ ಹೇಳು.
ನೆಟ್ಟಗನ ಹೇಳ್ತಾನಿ, ನಿನ್ನ ಸೊಟ್ಟ ಕಿವಿ ನೆಟ್ಟಗ ಮಾಡಿ ಕೇಳು. ಈಗ ನೋಡ, ನಾ ನಿನಗ ಚಾ ಮಾಡ್ಕೊಡಂತ ಕೇಳಿನ್ಯಾ, ನನ್ನ ಕಾಲ್ ಮುರಿದ ಅನ್ನೋದು ಎಲ್ಲರಿಗೂ ಗೊತ್ತೈತೆ. ಹಾ ಕೇಳಿನಿ, ನೀ ಏನಂದಿ? ಇಲ್ಲಂದಿ. ಹಾ, ಇದನ್ನ ನಿನ್ ತಂಗಿ ಗಂಡ ನೆನಪಿಟ್ಕೋತಾನ. ನಾಳೆ ನಿನ್ ತಂಗಿಗೆ ಏನಾರ ಆದಾಗ ಅವು ಹಿಂಗ ಮಾಡಾಕತ್ತಂದ್ರ ಏನ್ ಮಾಡ್ತಿ? ಆ ನಿಮ್ಮ ಅಣ್ಣಗ ಗೊತ್ತಿಲ್ಲ ಹೆಂಡತಿ ಹೆಂಗ್ ನೋಡ್ಕೋಬೇಕು ಅನ್ನೋದು, ನನಗೇನ್ ಕೇಳ್ತಾನ ನಿಮ್ಮ ಅಣ್ಣ ಅಂತ ಹೇಳಿ, ಅವು ನಾಳೆ ನಿಮ್ ತಂಗಿ ಹಿಂಗ ಮಾಡಾಕತ್ತಂದ್ರ ಹಾ ಯೋಚನೆ ಮಾಡು ನೀನು. ನೀ ಈಗ ನನ್ನ ಕೂಡ ಹೆಂಗ ನಡ್ಕೋತಿಯಲ್ಲ ಹಂಗ ನಿಮ್ಮ ತಂಗಿ ಗಂಡ ನಿಮ್ಮ ತಂಗಿ ಕೂಡ ನಡ್ಕೋತಾನು. ನನಗ ಆರಾಮಿಲ್ದಾಗ ನೀ ಹಿಂಗ ಸಿಡ್ಪುಡುಕ್ ಮಾಡಾಕತ್ತಿ ಅಂದ್ರ, ಬೇದಾಡಕತ್ತಿ ಅಂದ್ರ, ಅದನ್ನ ತಲೆಯಾಗಿಟ್ಕೊಂಡು ನಾಳೆ ನಿಮ್ಮ ತಂಗಿಗೆ ಏನಾರ ಆದಾಗ ಆಕಿ ಗಂಡನು ಹಂಗ ಮಾಡ್ತಾನು.
ಈಗ ನಾಳೆ ನಿಮ್ ತಂಗಿದು ಕಾಲ್ ಮುರಿತಂತ ತಿಳ್ಕೊ. ಅಲ್ಲ ಮುರಿದಿಲ್ಲ, ಮುರಿದು ಬ್ಯಾಡ, ಅಲ್ಲ ಹಂಗ ಹಂಗ ತಿಳ್ಕೊ, ನೀನ ಕಾಲ್ ಮುರಿದತಂತ ತಿಳ್ಕೊ. ಅವಾಗ ನಿಮ್ ತಂಗಿ ಗಂಡು ಹಿಂಗ ಮಾಡಾಕತ್ತಂದ್ರ ನಿನಗೇನ್ ಅನ್ನಿಸ್ತತಿ? ಏನ್ ಅನ್ನಿಸ್ತತಿ? ಕೆಟ್ಟ ಅನ್ನಿಸ್ತತಿಲ್ಲ, ಬೇಜಾರ್ ಅನ್ನಿಸ್ತತಿಲ್ಲ? ನೀನು ಬೇಜಾರ್ ಮಾಡ್ಕೊಂಡ ನಿಮ್ ತಂಗಿ ಗಂಡನ್ನ ಕೇಳಾಕ್ ಹೋದೆ ಅಂದ್ರ ಅವಾಗ ನಿನಗ ಹೊಳ್ಳೆವ ನೋಡೇ ನಾಳು, ನಿನ್ ಹೆಂಡತಿ ಕಾಲ್ ಮುರಿದಾಗು ನೀನ ಹಿಂಗ ಮಾಡಿದ್ದಿ, ನಾ ಏನ್ ನೋಡಿಲ್ಲನ, ನೀ ಹೆಂಗ ನಡ್ಕೊಂಡಿ ಅಂತ ಹೇಳಿ ನನಗೇನ್ ಹೇಳಾಕ್ ಬರಬೇಡ ನೀನು. ನೀ ಏನು ಸುದ್ದುಳ್ಳಾವದಿ ಅಂದಂದ್ರ ಮರ್ಯಾದೆ ಹೋಗುದಿಲ್ಲ ನಿಂದು, ಹೋಗುದಿಲ್ಲ. ಯೋಚನೆ ಮಾಡು.
ಹಂಗಂತೀಯಲ್ಲಿ ಹಂಗಕತೆ?
ಅಯ್ಯ ಹಂಗಂತೀಯ ಹಂಗಕತೆ ಅಂತ ಕೇಳ್ತಿಯಲ್ಲ ಆಕತಿ. ಮತ್ತ ಈಗೆಲ್ಲ ನೋಡಿ ಹೋಗಿರೋದಿಲ್ಲ ನಾವ ನಿಮ್ಮ ಮನ್ಯಾಗ. ನೀ ಹೆಂಗ್ ಮಾಡ್ತಿ ಅಂತ ನೋಡಿ ಹೋಗಿರ್ತಾನಿಲ್ಲ, ನಾಳೆ ನಿಮ್ ತಂಗಿಗೂ ಹಂಗ ಮಾಡ್ತಾನ. ಮತ್ತ ಅವಾಗ ನೋಡು, ನಿನಗ ಕೇಳಾಕ್ ದಾರಿನ ಇರುದಿಲ್ಲ. ನಿಮ್ ತಂಗಿಗ ಅವ ಏನ್ ಮಾಡಿದ್ರು ಸಹಿಸ್ಕೊಂಡಿರ್ಬೇಕಾಕತಿ. ನೀ ಕೇಳು ಮಾತ ಬರುದಿಲ್ಲ ಅಲ್ಲೇ, ನಿನಗ್ ಮರ್ಯಾದಿನ ಕೊಡುದಿಲ್ಲವ. ಯೋಚನೆ ಮಾಡು.
ಹೌದ್ಲೇ ಜಗಿ, ನೀ ಹೇಳುದು ಕರೆ ಐತಿ. ಹ್ಞೂ, ಹಂಗ ಮಾಡಿರ ಪಾಪ ನಮ್ಮ ತಂಗ್ಯವ್ಗ. ಹೌದೌದು, ನೀ ಹೇಳುದು ಕರೆ ಐತಿ.
ಹ್ಞೂ, ನಾ ಕರೆನ ಹೇಳಾಕತ್ತಾನಿ. ಮತ್ತ ನೋಡು, ಯೋಚನೆ ಮಾಡು. ನಾ ಕೇಳಿದ್ದೇನು? ಒಂದು ಕಪ್ ಚಾ. ಒಂದು ಕಪ್ ಚಾ ನೀ ಈಗ ಕಾಸು ಕೊಡ್ಲಿಲ್ಲ ಅಂದ್ರ ನೋಡು, ಇಷ್ಟೆಲ್ಲ ಆಕತಿ, ಇಷ್ಟೆಲ್ಲ ಪರಿಣಾಮ ಬೀರ್ತತಿ. ಯೋಚನೆ ಮಾಡು. ಅದಕ್ಕೆ ಹೇಳಾಕತ್ತಿದ್ದು, ಮನಿಗೆ ಬೀಗರ್ ಬಂದಾಗ ಎಷ್ಟು ಕಣ್ಣಿರ್ಬೇಕು, ಮೈಯೆಲ್ಲ ಕಣ್ಣಿರ್ಬೇಕು. ನಾವ್ ಹೆಂಗ ನಡ್ಕೋತೇವಿ ಅವ್ರು ನಮ್ ಕೂಡ ಹಂಗ ನಡ್ಕೋತಾರ. ಅದಕ್ಕೆ ಹೇಳಾಕತ್ತಿದ್ದು ನಿನಗ. ಅದ ನೀ ಈಗ ನಾ ಹೇಳಿದ್ದೆಲ್ಲ ಮಾಡಿ ನನಗೇನೇನು ಬೇಕೆಲ್ಲ ಅದನ್ನು ಕೊಟ್ಟು ಪ್ರೀತಿಯಿಂದ ನೋಡ್ಕೊಂಡೆ ಅಂದ್ರೆ ನಿಮ್ಮ ತಂಗಿ ಗಂಡಗೂ ಅನ್ಸ್ತತಿ, ಅಯ್ಯಯ್ಯ ನಮ್ಮ ಮಾವ ನೋಡ್ದ ಅವನ ಹೆಂಡತಿನ ಎಷ್ಟು ಚಂದ ನೋಡ್ಕೊಳಕತ್ತಾನು, ಎಷ್ಟು ಚಂದ ಕಾಳಜಿ ಮಾಡ್ತಾನು, ಆಕೆ ಹೇಳಿದ್ದೆಲ್ಲ ಮಾಡಿಕೊಡ್ತಾನು ಅಂತೇಳಿ ಅನ್ನಿಸ್ತತಿ. ಅವಾಗ ನಾಳೆ ನಿಮ್ಮ ತಂಗಿಗೆ ಏನಾರ ಆದಾಗ ಅವಾಗ ಅವ ಹಂಗ ನೋಡ್ಕೋತಾನು, ಹೌದಿಲ್ಲ? ನೀನು ಕೆಟ್ಟದಾಗಿ ನೋಡ್ಕೊಂಡ್ರ ಅವ ಕೆಟ್ಟದಾಗಿ ನೋಡ್ಕೋತಾನು, ನೀ ಚಲೋತೆಗೆ ನೋಡ್ಕೊಂಡೆ ಅಂದ್ರ ಅವ ಚಲೋತೆಗೆ ನೋಡ್ಕೋತಾನ, ಹೌದಿಲ್ಲ? ನಾ ಹೇಳದ್ ಕರೆ ಐತಿಲ್ಲ? ಯೋಚನೆ ಮಾಡು.
ಆ ಹೌದು, ಜೈ ಹೇಳುದು ಕರೆ ಐತಿ. ಹ್ಞೂ ಹ್ಞೂ ಹಿಂಗ ಆಕತ್ತಿದು. ಈಗ ನಾ ಈಕಿನ ಚಂದಾಗಿ ನೋಡ್ಕೊಂಡೆ ಅಂದ್ರ ನಮ್ಮ ತಂಗಿ ಗಂಡು ಆಕಿನ ಚಂದಾಗಿ ನೋಡ್ಕೊತಾನ. ನಾನು ಸೈಡ್ರ ಪುಡುಕ್ ಮಾಡಾಕತ್ನಿ ಅಂದ್ರ ನಾಳೆ ನಮ್ಮ ತಂಗಿ ಅವ್ಗೂ ಹಂಗ ಮಾಡಿದಂದ್ರ. ಹೌದೌದು, ಈಕಿ ಹೇಳುದು ಕರೆ ಐತಿ, ಹಂಗ ಮಾಡ್ಬೇಕು.
ಹೆಂಗೆ ನಾವು ನೋಡ್ರಿ, ಹೆಂಗ ಟ್ರ್ಯಾಕಿಗೆ ಬರಕತ್ ನೋಡ್ರಿ ನನ್ನ ಬಾಂಡ್ಲಿ ತಲಿ ಗಂಡ. ಇನ್ನು ಮ್ಯಾಲ ಶುರು ಈ ಜಯಕ್ಕ ನಾಟ. ನನಗ ಅಟ್ಟ ತಲಿ ತಿಂದಾನಲ್ಲ ಇವ. ಎಲ್ಲಾರ್ನು ಕರಿಸಿ ಕರಿಸಿ ಮನ್ಯಾಗ ಕುಂದರ್ಸಿ ನನ್ನ ಕೈಲಿನ ಅಷ್ಟು ಹೊರೆ ಮಾಡಿಸಿ ನನಗಟ್ಟ ಕಾಟ ಕೊಟ್ಟನಲ್ಲ. ನನ್ನ ಗಂಡಗೀಗ ಅದ್ರ ಎರಡು ಪಟ್ಟ ಕಾಟ ಕೊಡ್ಬೇಕು ನಾನು. ಇನ್ನು ಮ್ಯಾಲ ಶುರು ಜಯಕ್ಕನ ಆಟ. ಜಯಕ್ಕ ಕೂಲ ಕೂಲ, ಜಯಕ್ಕ ಕೂಲ ಕೂಲ.
ಮಾವ, ಏನಾರ ಸಮಸ್ಯೆನ? ಏನಾತು? ಏನ ಹೇಳಾಕತ್ತಾಳಲ್ಲ ತಂಗ್ಯವ್ವ, ಏನಾತ? ಏನಿಲ್ಲ ಮಾವ, ಏನಿಲ್ಲ ಏನಿಲ್ಲ. ಅದು ಈಕಿ ಚಾ ಕೇಳಿಲ್ಲಲ್ಲ, ಅದಕ್ಕೆ ಮಾಡ್ಕೊಂಬರೋಣಂತ ಹೊಂಟಿದ್ನಿ. ನೀನು ಕುಡಿತೀನ ಚಾ ಹಂಗಾರ? ಚಾ ಕೇಳಿದ್ ಯಾರು ಒಲ್ಲೆ ಅಂತಾರೋ ಮಾವ. ಆತ್ ತಗೋ, ನಾನು ಕುಡಿತೇನಿ, ನನ್ಗೊಂದ್ ಕಪ್ ಮಾಡಿಬಿಡು. ಹ್ಞೂ ಹ್ಞೂ ಆ ತಡಿ, ಮಾಡ್ಕೊಂಬರ್ತಾನೆ.
ಏರಿ, ಚಾ ಮಾಡ್ತಿರಲ್ಲ, ಚಾ ಪುಡಿ ಒಂದಿಟ್ಟು ಜಾಸ್ತಿ ಹಾಕ್ರಿ, ಸಕ್ರಿ ಕಡಿಮೆ ಹಾಕ್ರಿ, ಹಾಲು ಭಾಳಷ್ಟು ಹಾಕ್ರಿ, ಮಂದಗ ಆಗ್ಬೇಕ್ ನೋಡ್ ಚಾ, ಹಂಗ ಮಾಡ್ರಿ.
ಆಮೇಲೆ ಜಾಸ್ತಿ ಕುದಿಸ್ರಿ ಅದನ್ನ. ಚಾಪುಡಿ ಕುದ್ದಿರುದೇ ಇಲ್ಲ. ಆ ಸಂಗ್ಯಾ ಬಾಡೆ ಎಂತ ಚಾಪುಡಿ ಕೊಟ್ಟಾನ ಏನ, ಎಂತ ತಂದಿರಿ ಏನ, ಚಲೋದ ಕೊಟ್ಟಿಲ್ಲವ. ಜಾಸ್ತಿ ಹೊತ್ತು ಕುದಿಸಿರಷ್ಟ ಚಲೋ ಆಕತಿ ಚಾ, ಇಲ್ಲ ಅಂದ್ರೆ ನೀರ್ನಂಗ ಆಗ್ಬಿಡ್ತತಿ. ಒಂದಿಟ್ಟು ಕಾಲು ನೋವು ಕಡಿಮೆ ಆಗ್ಲಿ, ಆಮೇಲೆ ಹೊಕ್ಕನ ಬಾಡ್ಯಾಗ ಅಂಗಡಿಗೆ ಎಂತ ಚಾಪುಡಿ ಕೊಟ್ಟು ಕಳ್ಸ್ಯಾನ ಏನ ನಿಮ್ ಕೈಯಾಗ. ನಾ ಹೋದ್ರ ನೆಟ್ಟಗ ಕೊಡ್ತಿದ್ದ, ಯಾಕ ಈ ಸತ ಚಲೋ ಚಾಪುಡಿನ ಕೊಟ್ಟಿಲ್ಲ. ಕಾಲು ನೋವು ಕಡಿಮೆ ಆಗಿಂದ ಹೋಗಿ ಮಾಡ್ತಾನವನ. ಈಗ ಅಲ್ಲಿ ಮಟ ಮತ್ತೇನು ಮಾಡಕ್ಕಾಗಲ್ಲ, ತಂದ ಬಿಟ್ಟೇವಿ, ಅದನ್ನ ಕಾಸ್ಕೊಂಡ್ ಕುಡಿಬೇಕು. ಅದಕ್ಕೆ ಜಾಸ್ತಿ ಹೊತ್ತ ಕುದಿಸ್ರಿ ಅಂದ್ರ ಮಂದಗಾಕತೆ. ಚಲೋ ತೆಗೆ ಮಾಡ್ಕೊಂಬರ್ರಿ. ಹಂಗ ಕುದ್ಸು ಮುಂದ ಗ್ಯಾಸು ಜೋರ್ ಇಡಾಕ್ ಹೋಗ್ಬೇಡ್ರಿ, ಅಂದ್ರದು ಬಡ ಬಡ ಕುದ್ದಿದ್ದ ಉಕ್ಕಿ ಬಿಡ್ತತಿ, ಚಲೋ ಆಗುದಿಲ್ಲ ಚಾ. ಅದಕ್ಕ ಸಣ್ಣಗ ಇಟ್ಟು ಬಾಳೊತ್ತನ ಕುದಿಸ್ರಿ, ಅಂದ್ರ ಚಾ ಚಲೋ ಕುದಿತೈತಿ. ಹಾಲೊಂದಿಸು ಜಾಸ್ತಿನ ಹಾಕ್ರಿ, ಅಂದ್ರ ಚಲೋ ಆಕತಿ. ಏನ ಚಲೋ ತೆಗೆ ಮಾಡ್ಕೊಂಡ್ ಬರ್ರಿ. ಏನ ಕಾಟಾಚಾರಕ್ಕ ಚಾ ಮಾಡಂತ ಹೇಳಾತಡಿ ನನ್ ಹೆಂಡತಿ ಅಂತ ಹೇಳಿ ನೀರ್ನಾಗ ಮಾಡಾಕ್ ಹೋಗ್ಬೇಡ್ರಿ, ಚಲೋ ತೆಗೆ ಮಾಡ್ಕೊಂಡ್ ಬರ್ರಿ. ಹಂಗ ಚಾನ ಅಲ್ಲೇ ಕೆಳಗ್ ದಬ್ಬಾಕಿರ್ತಾನ ನೋಡು, ಆ ದಬ್ರ್ಯಾಗ ಮಾಡ್ರಿ. ಮ್ಯಾಲ್ ದಬ್ಬಾಕೇನೆಲ್ಲ ಹಿಡ್ಕಿದ್ ಅದನ್ನ ತಕ್ಕೋಬೇಡ್ರಿ, ಅದನ್ನ ಬೆಳಗಾಕ ಆಗುದಿಲ್ಲ, ಅದು ಬಾಳ ಇದಕ್ಕತಿ. ಅದಕ್ಕ ಕೆಳಗಿನ ದಬ್ರ್ಯಾಗ ಮಾಡ್ರಿ, ಸಣ್ಣದೈತಲ್ ದಬ್ರಿ ಅದ್ರಾಗ ಮಾಡ್ರಿ. ಮತ್ತ ಸೋಸಿ ಹಾಕೊಂಬರ್ರಿ ಚಾನ, ಸೋಸುಲೆ ಹಾಕೊಂಬರ್ಬೇಡ್ರಿ. ಸೋಸುಲೆ ಹಾಕಿರ ಚಾ ಪುಡಿ ಎಲ್ಲ ಹಂಗ ಬಿದ್ದ್ ಬಿಡ್ತತಿ. ನೀವು ಒಂದು ನಿಮ್ಮವ್ವಾತು ನೀವಾತು ನಿಮಗ ಸೋಸುದ್ ರೂಢಿನೇ ಇಲ್ಲ, ಚಾನ ಹಂಗ ಹಾಕ್ಬಿಡ್ತೀರಿ ವಾಟೆಕ. ಅದಕ್ಕ ಸೋಸಿ ಚಲೋ ತೆಗೆ ಹಾಕೊಂಬರ್ರಿ ಚಲೋ ಕಪ್ಪನ್ಯಾಗ. ಆ ಕಪ್ಪು ಒಂದಿಟ್ಟು ತೊಳಿರವನ, ಹಂಗ ತೊಳೆದ್ ಇಟ್ಟಿರ್ತತಿ ಬಿಡು, ಆದ್ರೂ ಧೂಳದು ಕುಂತಿರ್ತತಿ. ಅದಕ್ಕ ಹಾಕು ಮುಂದ ಇನ್ನೊಮ್ಮೆ ತೊಳಿಬೇಕು, ಅದಕ್ಕ ಕಪ್ಪ ತೊಳೆದ ಹಾಕೊಂಬರ್ರಿ.
ಅಲ್ಲ ಈಕಿನ್ ಜೈನ ನಾ ಚಾ ಮಾಡಕ್ ಹೊಂಟಿರೋದ ಹೆಚ್ಚಿಂದೀಗ, ಮತ್ತೆ ಹಂಗ ಮಾಡ್ರಿ ಹಿಂಗ ಮಾಡ್ರಿ ಅಂತ ಮತ್ತೆ ನನಗ ರೂಲ್ಸ್ ಹೇಳ್ತಾಳ ನೋಡ್ ಕುತ್ಕೊಂಡು. ಈಕಿನ ಈಗ ಚಾ ಮಾಡಕ್ ಒಲ್ಲೆ ಅಂತ ಹೊಕ್ಕಿದ್ನಿ ನಾನು. ಆದ್ರೆ ಏನ್ ಮಾಡೋದು, ನಮ್ಮ ಮಾವ ಒಬ್ಬ ಇಲ್ಲೇ ಕುಂತಾನೆ. ಈಗ ನಾ ಏನ್ ಮಾಡ್ತೇನಿ, ಮತ್ತೆ ಅದು ನಮ್ಮ ತಂಗಿಗೂ ಎಫೆಕ್ಟ್ ಆಗ್ಬಿಡ್ತತಿ. ಅದಕ್ಕೂ ಸುಮ್ಮನೆ ಆಗುದಿಕ್ಕಿಗೆ. ಹ್ಞೂ ಆತ್ ತಗೋಲೆ, ನನಗೆ ಗೊತ್ತೈತಿ, ಮಾಡ್ಕೊಂಡ್ ಬರ್ತೇನೆ ನಾ ಎಲ್ಲ, ಸುಮ್ಮನೆ ಇರು ನೀನು. ಯಾ ಮುಹೂರ್ತದ ಕಾಲ್ ಮುರಿತ ಏನ ಈ ಜೈದ್ ನನಗ ಕೆಲಸ ಹಚ್ಚಾಕತ್ ನೋಡು. ನಾ ಮಗ ಒಂದ್ ಚರಗಿ ನೀರ್ ತಗೊಂಡ್ ಕುಡ್ದಾವಲ್ಲ, ಈಗ ನೋಡಿದ್ರೆ ಈಕಿಗೆ ಚಾ ಮಾಡ್ಕೊಡ್ಬೇಕಂತ. ಇನ್ನ ಏನೇನ್ ಕಾದತೆ ನನಗ.
ಹೋಗ್ ಹೋಗು ನೀನು, ಈಗಿನ್ನ ಶುರು ಇದು, ಇನ್ನ ಬಾಕಿ ಐತಿ ಪಿಕ್ಚರ್ ನೋಡುದು. ಮಾಡ್ತಾನೆ ನಾನು ಬಾಂಡ್ಲಿ ತಿಲಿ, ನನಗ ಕಾಟ ಕೊಡ್ತೀಯಲ್ಲ ನೋಡು, ನಿನಗೆ ಹೆಂಗ್ ಕಾಟ ಕೊಡ್ತೇನೆ ನಾನು ಅಂತೇಳಿ. ಆದ್ರೂ ನೀವೇನ ಅನ್ರಿ, ಗಂಡಗ ಹಾರೆ ಹೇಳುದ್ರಾಗ ಏನೋ ಒಂಥರ ಖುಷಿ, ಜಗ್ಗ ಖುಷಿ ಆಕತ್ತಲ್ಲ.
ಏರಿ ಕುಂತ್ರಲ್ಲ, ಹೊಲ ಕಡೆ ಹೋಗಿದ್ರನ ಒಂದಿಟು?
ಹೂನ ಹೋಗಿದ್ನಿ, ಈಗರ ಬಂದೆ ಅಲ್ಲಿಂತ್ರ ಚಲೋ ಆತ್ ನಿಂದ ಕುಂತ್ರಲ್ಲ ಅಂತ ಹೇಳಿ. ಅಯ್ಯ, ಗುಲಾಬಿ ಸೀರೆ ಉಟ್ಕೊಂಡಿನ, ಚಂದ ಆಗೈತ್ ನೋಡಿ ನಿನಗಿದು. ಎಂತ ಚಂದ ಕಾಣಕತ್ತಿಯಲ್ಲ ಗುಲಾಬಿ ಸೀರ್ಯಾಗ, ಹಂಗ ಮಿಂಚಿಂಗ್ ಮಿಂಚಿಂಗ್ ಆಗಿ ನೋಡ.
ಹೌದಾ, ಅಷ್ಟ್ ಚಂದ ಕಾಣಕತ್ತೇನೆ? ಕರೆಗೂ ಚಂದಾಗಿತ್ರೆ ನನಗೆ ಈ ಸೀರೆ?
ಹೂನ ಕರೇನು ಮಸ್ತ್ ಕಾಣಕತ್ತಿ ನೋಡ. ಈ ಗುಲಾಬಿ ಸೀರಿ ನಿನ್ನ ಮಖಕ್ಕ ಮಸ್ತ್ ಒಪ್ಪೈತಿ, ಹಂಗ ಮಸ್ತ್ ಕಾಣಕತ್ತತ್ ನೋಡ.
ಅಯ್ಯೋ ಹೌದನ, ನೀವು ಹಿಂಗ ಅನ್ನೋದ್ ನೋಡಿರ ನನಗೊಂದು ಹಾಡ್ ನೆನಪಿಗೆ ಬರಾಕತ್ತೈತಿ, ಹಾಡ್ಲಾ ರೀ?
ಆ ಹೌದಾ, ಯಾ ಹಾಡು? ಹಾಡ್ ನೋಡೋನು.
ಇವ ಯಾವ ಸೀಮೆ ಗಂಡು ಕಣ್ಣಮ್ಮ, ಇವನಿಗೆ ನನ್ನ ಸೀರೆ ಮ್ಯಾಲೆ ಯಾಕೆ ಕಣ್ಣಮ್ಮ.
ಆ ನೋಟ ಒಂದು ಬಾನದಂಗಮ್ಮೋ, ಶಿವ ಶಿವ ಅದ ಹ್ಯಾಂಗ ಬಂದು ನಾಟಿ ಕುಂತಮ್ಮೋ. ಗುರುವಾರ ಬಂದ ಗುರುತಾಯ್ತೆ ಎಂದ, ಆ ಏಳು ಜನ್ಮ ನೆನಪಾಯ್ತೆ ಎಂದ.
ಇವ ರಾಜನೂರಿನ ಗಂಡು ಕಣ್ಣಮ್ಮೋ, ತಡಿ ತಡಿ ಇವ ಪೋಲೆ ಹುಡುಗರ ಜಾತಿ ಅಲ್ಲಮ್ಮೋ.
ಅತ್ತಿಯರ, ಅತ್ತಿಯರ, ಏನೋ ಬಾಯ್ ಕೇಳ್ಸಕತ್ತಿತ್ತಲ್ರಿ? ಬಾಯ ಏನಿಲ್ ಬಿಡ. ಅತ್ತಿಯರ, ನನಗೆ ಕೇಳಿಸ್ತ್ರಿ, ಅಡ್ಗಿ ಮನಿಗೆ ಯಾರ ಹಾಡ್ ಹಾಡಕತ್ತಿದ್ರಿ ಅತ್ತಿಯರ, ಯಾರನ್ರಿ ಅವ್ರು? ಹಾಡ್ ಹಾಡಕತ್ತಿದ್ರ ನಮ್ಮ ಮನ್ಯಾಗದು? ಹಾಗ ಯಾರು ಹಾಡ್ತಾರ? ಯಾರಿಗ್ ಹಾಡಕ್ ಬರ್ತತಿಲ್ಲೇ? ಹಾಡಿರ ನೀನ ಹಾಡ್ಬೇಕು. ನಾನಲ್ರಿ ಅತ್ತಿಯಾರ, ಇಲ್ಲೇ ರೀ ಪಡ್ಸಲಾಗ ಯಾರ ಹಾಡ್ ಹಾಡ್ದಂಗ್ ಕೇಳಿಸ್ತ್ರಿ ನನಗ. ನನಗ್ ಕೇಳ್ಸೇತ್ರಿ ಅತ್ತಿಯಾರ, ಚಂದಾಗೆ ಕೇಳ್ಸೇತ್ರಿ. ಮೂರೊತ್ತು ಮೊಬೈಲ್ ಹಿಡ್ಕೊಂಡೆ ಅದೇನೋ ಹಿಂಗ್ ಸರಸ್ಕೊಂತ ಸರಸ್ಕೊಂತ ನೋಡ್ತೀಯಲ್ಲ, ಹಾಡುದು ಕುಣಿದು ಅಂತ. ಅದ್ ನೋಡಿರ್ ಮತ್ತ ಹಿಂಗ್ ಕೇಳ್ಸುದ್ ಬಿಟ್ಟಿತನ? ಅಡ್ಗಿ ಮಾಡು ಮುಂದೆ ಅದನ್ನ ನೋಡುದು, ಕಸ ಹೊಡಿ ಮುಂದೆ ಅದನ್ನ ನೋಡುದು, ಒಗ್ಯಾನುಗಿ ಮುಂದೆ ಅದನ್ನ ನೋಡುದು, ಒಟ್ಟು 24 ತಾಸು ಅದನ್ನ ನೋಡ್ಕೊಂತ ಕುಂತಿರ್ತಿ. ಮತ್ತೆ ಅಂತದದು ನೋಡಿರ ಅದ ಗುಂಗ್ನಾಗ ಇರ್ತೀಯ. ಮತ್ತೆ ಮಾತಾಡಿದ್ದೆಲ್ಲಾನು ಹಾಡ್ ಹಾಡಿದಂಗ ಕೇಳಿಸ್ತತ್ ನಿನಗ. ಹಾಡ್ ಹಾಡ್ದಂಗ ಕೇಳಿಸ್ತಂತ ಯಾರ ಅಡ್ಗಿ ಮಾಡೋದ್ ಬಿಟ್ಟು ಓಡಿ ಬಂದ ಆಳಿಕಿ. ಏನಿಲ್ಲ ಹೋಗ, ಯಾರು ಹಾಡನು ಹಾಡಿಲ್ಲ, ಏನು ಮಾಡಿಲ್ಲ, ಹೊರೆ ನೋಡ ಒಳಗ.
ಇಲ್ರಿ ಅತ್ತಿಯಾರ, ನನಗೆ ಹಾಡು ಹಾಡಿದ್ದು ಕೇಳ್ಸೇತ್ರಿ. ಅದೇನ ಗುರುವಾರ ಬಂದ ಗುರು ತಾತಂದ ಅಂತೇನೋ ಕೇಳಿಸ್ತ್ರಿ ಅತ್ತಿಯಾರ, ಅದಕ್ಕೆ ಬನ್ನಿರಿ ನಾನು. ಆತ್ ಬಿಡ್ರಿ, ಅದಕ್ಕೆ ಯಾಕಷ್ಟು ಬೈತೀರಿ? ಹೊಕ್ಕೇನ್ರಿ, ಅಡ್ಗೆ ಮಾಡ್ತಾನಂತ. ಯಾರು ಹಾಡಾತಿದ್ರ ಅದನ್ನ ಹಾಡು? ನಮ್ಮ ಮನ್ಯಾಗ ನನ್ನ ಬಿಟ್ಟು ಮತ್ತೆ ಯಾರು ಹಾಡ್ತಾರು ಅಂತ.
ಎಲ್ಲ ಆಗಿದ್ ನಿಮ್ಮಿಂದ ನೋಡು. ಹಾಡ್ ಹಾಡ್ಕೊಂತ ನಿಂತ್ರಿ, ಬಂದ್ಲಾಕಿ ಕೇಳಿಸ್ಕೊಂಡ. ಆಕಿ ಮುಂದಕ್ಕೆ ಏನಾರ ನೋಡಿದ್ಲಂದ್ರ ಎಷ್ಟು ಅಸಹ್ಯ ಆಕೈತ್ ಗೊತ್ತನ ನನಗ? ಸೋಗ್ಲಾಡಿ ಅದನ್ನ ಹಿಡ್ಕೊಂಡ ಜೋತಾಡ್ತಿದ್ಲ. ನಿಮಗೇನು ಗೊತ್ತಾಗೋದಿಲ್ಲ, ಸೊನ್ನಿ ಸೂಕ್ಷ್ಮ ಅನ್ನೋದು, ನಿಂತು ಬಿಡ್ತಾರ.
ಅಲ್ಲ, ಹಾಡ್ ಹಾಡ್ತೇನಂತ ನೀನ ಅಲ್ಲನ ಹಾಡ್ದೇಕ್ ಮೊದ್ಲ, ಮತ್ ನನ್ ಬೈತಿ ಅಲ್ಲಿಗ.
ಮತ್ತೆ ಬೇಯ್ಲಿ ಹಂಗೆ ಇರ್ಬೇಕನ? ನಿಮ್ ಸಂಬಂಧ ಆಗಿದ್ದಿದೆಲ್ಲಾನು.
ಅಲ್ಲ, ಹಾಡ್ ಹಾಡ್ದಕ್ ಫಸ್ಟ್ ತಾನ, ಮತ್ತೀಗ ನನ್ನ ಬೈತಾಳ ನಿಮ್ ಸಂಬಂಧ ಆಗಿದ್ದಿದಂತೇಳಿ. ಐ ಕರ್ಮ. ಆದ್ರೂ ನನ್ನ ಹೆಂಡತಿ ಚಂದ ಹಾಡ್ ಹಾಡ್ತಾಳ, ಎಂತ ಚಂದ ಹಾಡ್ತಾಳ. ಯಾವ್ದಾರ ಕಾಂಪಿಟೇಷನ್ಗೆ ಹೋದ್ರೆ ಕಪ್ ನಮ್ದ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.